ಭಾರತದ ಮೊದಲ ಪ್ರಧಾನಿ ಯಾರು ಅಂತ ನೀವೇನಾದರೂ ಕೇಳಿದರೆ ಬಹಳ ಜನ ಜವಾಹರ್ಲಾಲ್ ನೆಹರು ಅಂತಾರೆ. ನಾನು ಮೌಂಟ್ ಬ್ಯಾಟನ್ ಅಂತೀನಿ, ಅವ್ನು ಮೊದಲನೇ ಪ್ರಧಾನಿ ಇದ್ದಂಗೆ. ಅಥವಾ ಬ್ರಿಟಿಷರ ಕೊನೆಯ ವೈಸ್ರಾಯ್ ಯಾರು ಅಂತ ಕೇಳಿದರೆ ನಾನು ಜವಾಹರ್ಲಾಲ್ ನೆಹರು ಅಂತೀನಿ. ಬ್ರಿಟಿಷರು ಏನೇನು ಮಾಡಬೇಕು ಅಂದ್ಕೊಂಡ್ರೋ ಭಾರತಕ್ಕೆ ಅವೆಲ್ಲವನ್ನು ಬ್ರಿಟಿಷರಿಗಿಂತ ಚೆನ್ನಾಗಿ ಜವಾಹರ್ಲಾಲ್ ನೆಹರು ಮಾಡಿಬಿಟ್ರು. ನಮಗೂ ಏನಾಗ್ಬಿಡ್ತು ಅಂದರೆ, ಇವ್ರು ನಮ್ಮವರಲ್ವಾ, ನಮ್ಗೆ ಒಳ್ಳೇದು ಮಾಡ್ತಾರೆ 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 ಅನ್ಕೊಂಡೇ ಕೂತ್ಕೊಂಡ್ವಿ. ಯಾವಾಗ ಟಿಬೆಟ್ ಹೋಯ್ತೋ ಗೊತ್ತಾಗ್ಲಿಲ್ಲ, ಯಾವಾಗ ಪಿ ಒ ಕೆ ಹೋಯ್ತೋ ಗೊತ್ತಾಗ್ಲಿಲ್ಲ, ಯಾವಾಗ ಅಕ್ಸೈ ಚಿನ್ ಹೋಯ್ತೋ ಗೊತ್ತಾಗ್ಲಿಲ್ಲ, ಯಾವಾಗ ಸಿಕ್ಕಿಂ ಹೋಗೇ ಬಿಡ್ತಿತ್ತೋ ಗೊತ್ತಾಗ್ಲಿಲ್ಲ. ಎಲ್ಲರೂ ಸೇರ್ಕೊಂಡು ನಂಗೆ ವ್ಯವಸ್ಥಿತವಾಗಿ ಮಾಡಿದ್ರು. ಆದರೆ ಆ ಕಾಂಗ್ರೆಸ್ಸು ಇವತ್ತು ನಿಧಾನವಾಗಿ ತನ್ನ ಸತ್ವವನ್ನು ಕಳ್ಕೊಳ್ತಾ ಹೋಗ್ತಾ ಇರೋದು ನೋಡಿದ್ರೆ ಭಾರತ ಅರಳ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಂದೇಶ ಇಲ್ಲ ಅಂತ ನನಗನ್ಸುತ್ತೆ. ಇನ್ನು ನಮಗೇನು ಸವಾಲಿದೆ? ಬರೀ ಸರ್ಕಾರ ಮಾಡಿದ್ರೆ ಆಯ್ತಾ ಅಂತ ಕೇಳಿದ್ರೆ, ಜಾತಿ ಹಿಂದೂ ಧರ್ಮದಲ್ಲ, ಅಥವಾ ಜಾತಿಯ ಮೇಲೋಗರಗಳು ಹಿಂದೂ ಧರ್ಮದ್ದಲ್ಲ, ಮಧ್ಯದಲ್ಲೆಲ್ಲೋ ಸೇರ್ಕೊಂಡಿರೋದು. ನಾವಿನ್ನೂ ಹಿಡ್ಕೊಂಡು ತೂಗಾಡ್ತಿದ್ದೀವಲ್ಲ, ನನ್ನ ಜಾತಿಯವನಿಗೆ ಓಟ್ ಹಾಕಬೇಕು, ನನ್ನ ಜಾತಿ ಗೆಲ್ಲಿಸ್ಬೇಕು, ಇದು ಈ ಕಲ್ಪನೆಯಿಂದ ಆಚೆ ಬರೋದು ಯಾವಾಗ? ನಾನು ಹಿಂದೂ ಎನ್ನುವಂಥ ಭಾವನೆಯಿಂದ ಒಟ್ಟಾಗೋದಕ್ಕೆ ನಾವು ಪ್ರಯತ್ನ. ಮೋದಿ ಮಾಡೋ ಕೆಲಸ ಮಾಡ್ತಿರ್ತಾರೆ ಬಿಡಿ, ನಾವು ಮಾಡದೆ ಹೋದ್ರು ಅವ್ರು ಮಾಡ್ತಿರ್ತಾರೆ. ಬಟ್ ನನ್ನ ಮತ್ತು ನಿಮ್ಮ ಜವಾಬ್ದಾರಿ ಇದೆ. ಯಾಕೆ ಹೇಳ್ತೀನಿ ಗೊತ್ತೇನು? ಇನ್ನು ಸ್ವಲ್ಪ ದಿನ ಕಳೆದ್ರೆ ಅಥವಾ ಕೆಲವು ತಿಂಗಳುಗಳು ಕಳೆದ್ರೆ ಈ ಇಸ್ಲಾಂನಲ್ಲಿ ಬದಲಾವಣೆಯ ಗಾಳಿ ಏನು ಬೀಸುತ್ತೋ ಅದರ ಪ್ರಭಾವಕ್ಕೊಳಗಾಗಿ ಅನೇಕರು ಮಾತೃಧರ್ಮಕ್ಕೆ ಮರಳಬೇಕು ಅಂತ ಸಿದ್ಧವಾದರೆ ಸ್ವೀಕಾರ ಮಾಡ್ಲಿಕ್ಕೆ ಸಿದ್ಧ ಇದ್ದೀರೇ ನೀವು? ನಾವು ತಯಾರಾಗಬೇಕಲ್ಲ. ನಮ್ಮ ಒಳಗಿಂದ ಒಂದು ರಿಫಾರ್ಮ್ ಬರ್ಬೇಕು, ರಿಫಾರ್ಮೇಷನ್ ಬರಬೇಕಾಗಿದೆಯಲ್ಲ. ನಿನ್ನೆ ಮೊನ್ನೆ ಸಂತರು ಸೇರಿದ್ದನ್ನು ನಾನು ನೋಡ್ತಿದ್ದೆ. ಸಾವಿರದ ಎಪ್ಪತ್ತು ಸಂತರು ಒಂದೇ ಕಡೆ ಬೆಂಗಳೂರಿನಲ್ಲಿ ಸೇರಿ ಒಂದಷ್ಟು ನಿರ್ಣಯಗಳನ್ನು ತೆಗೆದುಕೊಂಡಿದ್ದಾರೆ. ದೇಶದ ಎಲ್ಲ ಕಡೆಯಿಂದ ಬಂದಿದ್ದಾರೆ. I thought time ಬಂದಿದೆ ಈಗ ಅಂತ ಒಂದು ಹೊಸ ಬದಲಾವಣೆಗೆ ಹಿಂದುತ್ವವು ತನ್ನನ್ನು ತಾನು ತೆರೆದುಕೊಳ್ತಾ ಇದೆ ಅಂತ ನಾವು ಸಿದ್ಧರಾಗೋಣ ಅಲ್ಲ. ಅದಕ್ಕೆ ಯಾವ ಬದಲಾವಣೆ ಬರಬೇಕಾಗಿದೆಯೋ ಅದಕ್ಕೊಂದು ಪ್ರಯತ್ನ ನಾವು ಮಾಡೋಣ. ಇನ್ನು ಎರಡನೇದು, ಸಂಸ್ಕೃತಿಯ ಬೇರುಗಳನ್ನು ಅರಿತ ನವಪೀಳಿಗೆಯನ್ನು ನಿರ್ಮಾಣ ಮಾಡ್ಬೋದಾ? ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ರೀಲ್ಗಳಲ್ಲಿ ಕಳೆದು ಹೋಗಿರುವಂತಹ ಪೀಳಿಗೆಯನ್ನು ಎಳಕೊಂಡು ಬಂದು ಈ ರಾಷ್ಟ್ರಕ್ಕೋಸ್ಕರ ತನ್ನನ್ನು ತಾನು ಸಮರ್ಪಿಸಿಕೊಳ್ಳಬಲ್ಲಂತ, ರಾಷ್ಟ್ರವನ್ನು ಅರಿಯಬಲ್ಲಂತ ಒಂದು ಸಮರ್ಥವಾಗಿರುವಂಥ ಪ್ರಜೆಗಳನ್ನು ನಿರ್ಮಾಣ ಮಾಡಬಹುದಾ? ಈ ರಾಷ್ಟ್ರಕ್ಕೆ ಸಮರ್ಥವಾಗಿರುವಂಥ ಕುಶಲ ಕಾರ್ಮಿಕರು ಬೇಕಾಗಿದ್ದಾರೆ. ಎ ಐ ಯುಗ ಬರ್ತಿದೆ. ಎ ಐ ಯುಗ ಸುನಾಮಿಯಂತೆ ಬರುತ್ತಲ್ಲ, ಆ ಸುನಾಮಿಯನ್ನು ಎದುರಿಸೋದಕ್ಕೆ ಭಾರತದ ಟೆಕ್ನಿಷಿಯನ್ಗಳು ಕೆಲಸ ಮಾಡಬೇಕಲ್ಲ. ನಮ್ಮ ಮಕ್ಕಳನ್ನು ಅದಕ್ಕೋಸ್ಕರ ನಿರ್ಮಾಣ ಮಾಡ್ಲಿಕ್ಕಾಗತ್ತಾ? ಯೋಚನೆ ಮಾಡಿ, ಅದಕ್ಕೆ ತಕ್ಕಂತೆ ಮಾಡಬೇಕಾಗಿದೆ. ಇನ್ನು ಕೊನೆಯದಾಗಿ, ಶಸ್ತ್ರ ಶಾಸ್ತ್ರ ಎರಡರ ಸಮಾಗಮಕ್ಕೆ ನಮ್ಮ ಮಕ್ಕಳನ್ನು ತಯಾರು ಮಾಡ್ಲಿಕ್ಕಾಗತ್ತಾ? ಬರೀ ಶಾಸ್ತ್ರ ಓದ್ಕೊಂಡಿದ್ರು ಆಗೋದಿಲ್ಲ, ಅವ್ರಿಗೆ ಶಸ್ತ್ರವನ್ನು ಹಿಡಿಯೋದನ್ನು ಹೇಳ್ಕೊಡ್ಬೇಕು. ಶಸ್ತ್ರ ಹಿಡಿಬೇಕು ಅಂತಂದ್ರೆ ಯಾರನ್ನೋ ಕೊಲ್ಲಬೇಕು ಅಂತಲ್ಲ, ಹಿಂದುವಿನ ರಕ್ತದಲ್ಲಿ ಇಲ್ಲ ಅದು. ಆದರೆ ನಮ್ಮ ರಕ್ತದಲ್ಲಿ ಏನಿದೆ ಅಂತಂದ್ರೆ, ಆತ್ಮರಕ್ಷಣೆಯ ವಿಚಾರ ಬಂದಾಗ ಹಿಂದೂ ತಲೆ ತಗ್ಗಿಸದೇ ಇರುವಂತೆ, ದೇಶದ ಕರೆ ಬಂದಾಗ, ಅಗತ್ಯ ಬಂದಾಗ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳಬಲ್ಲಂಥ ತರುಣರನ್ನ ನಾವು ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯವಾ? ತಂದೆ ತಾಯಂದಿರು ಈ ಕುರಿತಂತೆ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯವಾ? ಒಂದು ಸಲ ಆಂತರಿಕವಾಗಿ ಗಟ್ಟಿಯಾಗಿರುವಂಥ ಇಂಥ ಸಮಾಜವನ್ನು ಕಟ್ಟಿ ನೋಡಿ, ಹೊರಗಡೆಯಿಂದ ಯಾರ್ಯಾರು ಬರ್ತಾರೋ ಎಲ್ಲರೂ ಸೈಲೆಂಟಾಗಿ ನಮಗೆ ಪೂರಕವಾಗಿಯೇ ನಡ್ಕೊಳ್ತಾ ಹೋಗ್ತಾರೆ. ಅಯ್ಯೋ, ಇನ್ನೂ ಅಷ್ಟು ಜನ ಮುಸಲ್ಮಾನರು ಬಂದರೆ ಹೆಂಗಪ್ಪ, ಇಷ್ಟು ಜನ ಬಂದರೆ ಹೆಂಗಪ್ಪ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ನೀವು ಸ್ಟ್ರಾಂಗ್ ಆಗಿದ್ದರೆ ಬಂದವರೆಲ್ಲರೂ ಪೂರಕವಾಗಿ ಜೋಡಿಸ್ಕೊಳ್ತಾ ಹೋಗ್ತಾರೆ. ಸ್ಟ್ರೆಂತನ್ನು ಪಡ್ಕೊಳ್ಳೋದು ಹೇಗೆ ಅನ್ನೋದ್ರ ಕುರಿತಂತೆ ನಾವು ಗಮನ ಹರಿಸೋಣ ಅಂತ. ನಾನು ಯಾಕೆ ಮೂರು ದಿನ ಇದೊಂದು ವಿಚಾರವನ್ನು ಆರಿಸ್ಕೊಂಡೆ ಅಂತಂದರೆ, ಈಗ ಟೈಮ್ ಬಂದಿದೆ, ಈ ಸ್ಟ್ರೆಂತನ್ನು ಬಲಗೊಳಿಸಿಕೊಳ್ಳುವಂಥ ಟೈಮ್ ಬಂದಿದೆ. ಹಾರ್ಡ್ಲಿ ಇನ್ನೊಂದು ಎರಡು ಮೂರು ವರ್ಷ ಎಂತೆಂಥ ಬದಲಾವಣೆಗಳು ಜಗತ್ತಿನಲ್ಲಾಗುತ್ತೋ ಅದೆಲ್ಲವನ್ನೂ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಎಷ್ಟು ಕಿರಿಕಿರಿ ಆಗ್ಬಿಟ್ಟಿದೆ ಅಂದರೆ, ಇನ್ನೂ ಆರು ತಿಂಗಳು ಬಾಕಿ ಇದೆಯಲ್ಲಪ್ಪ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತ ಟೆನ್ಷನ್ ಶುರುವಾಗಿದೆ ಅನೇಕರಿಗೆ. ಇನ್ನೂ ಅನೇಕ ಬದಲಾವಣೆಗಳನ್ನು ನಾವು ನೋಡ್ಲಿಕ್ಕಿದ್ದೀವಿ, ಭಾರತದಲ್ಲೂ ಆಗ್ಲಿಕ್ಕಿದೆ. ಅಂಥ ಹೊತ್ತಿನಲ್ಲಿ ಈ ರಾಷ್ಟ್ರದ ಪರಂಪರೆಗೆ ಪಕ್ಕಾಗಿ ನಡ್ಕೊಳ್ತಾ ಅದಕ್ಕೆ ತಕ್ಕಂತೆ ಬೆಳೆದು ನಿಲ್ಲುವಲ್ಲಿ ನಾನು ನೀವು ಬಲವಾಗಿ ನಿಲ್ಲಬೇಕಾದಂಥ ಅಗತ್ಯ ಇದೆ. ಆ ಪ್ರಯತ್ನವನ್ನು ನಾವೆಲ್ಲರೂ ಪ್ರೀತಿಯಿಂದ ಮಾಡೋಣ ಅಂತ ಕೇಳುವುದರೊಂದಿಗೆ ಒಂದು ಸಲ ಒಂದು ಹೊಸದಾಗಿ ಅಖಂಡ ಭಾರತಕ್ಕೊಂದು ಜೈಕಾರ ಹಾಕೋಣ. ಅಖಂಡ ಭಾರತಕ್ಕೆ!